ಈಗಾಗಲೇ ಕಿಡ್ನಾಪ್ ಸಂತ್ರಸ್ತೆ ಪತ್ತೆ ಆಗಿದ್ದಾರೆ. 164ರ ಅಡಿಯಲ್ಲಿ ಹೇಳಿಕೆ ದಾಖಲಾಗಿದೆ. ಹೀಗಾಗಿ ರೇವಣ್ಣ ಅವರನ್ನ ಮತ್ತೆ SIT ವಶಕ್ಕೆ ಕೇಳುವ ಸಾಧ್ಯತೆಗಳಿದೆ. SIT ವಶಕ್ಕೆ ಕೇಳದೇ ಇದ್ರೆ ನ್ಯಾಯಾಂಗ ಬಂಧನ ವಿಧಿಸುವ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ರೇವಣ್ಣಗೆ ಬೇಲೋ ಅಥವಾ ಜೈಲೋ ಅನ್ನೋ ಪ್ರಶ್ನೆ ಕೂಡ ಇದೆ. ಏನಾಗಬಹುದು? ಜೈಲಿಗೆ ಹೋಗ್ತಾರೋ, ಬೇಲ್ ಮೇಲೆ ಹೊರಗಡೆ ಹೋಗ್ತಾರೋ? ಇವತ್ತೇ ನಿರ್ಧಾರ ಆಗುತ್ತೆ HD Revanna ಅವರ ಭವಿಷ್ಯ. 4 ದಿನಗಳ ಹಿಂದೆ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಾಗ SIT ತನ್ನ ವಶಕ್ಕೆ ಕೇಳಿತ್ತು ವಿಚಾರಣೆ ದೃಷ್ಟಿಯಿಂದ. 4 ದಿನಗಳ ಕಾಲ SIT ವಶಕ್ಕೆ ಕೊಟ್ಟು ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ರು. ಮೈಸೂರಿನ KR ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಕಿಡ್ನಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ HD ರೇವಣ್ಣನವರ ವಿಚಾರಣೆ ಆಗಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ SIT ತನ್ನ ವಶಕ್ಕೆ ತೆಗೆದುಕೊಂಡಿತ್ತು. ಮತ್ತೊಂದು ಕಡೆ SIT ಕಸ್ಟಡಿಯಲ್ಲಿ ಇದ್ದಾಗಲೇ ತಮ್ಮ ವಕೀಲರಾದಂತಹ CV Nagesh ಅವರ ಸಹಾಯದಿಂದ ಅವರ ಮೂಲಕ ಅವರು ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು. ಜಾಮೀನನ್ನ ಪಡೆದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ರು. ಹಾಗಾದ್ರೆ ಇವತ್ತೇನಾಗ್ಬೋದು ಅನ್ನೋ ಪ್ರಶ್ನೆ ಇದೆ. ಹಾಗಾದ್ರೆ ರೇವಣ್ಣ ಪರ ವಕೀಲರು ಏನ್ ವಾದ ಮಾಡ್ತಿದ್ದಾರೆ ನ್ಯಾಯಾಧೀಶರ ಮುಂದೆ? ಕಿಡ್ನಾಪ್ ಕೇಸ್ನಲ್ಲಿ ಸಾಕ್ಷ್ಯಗಳೇ ಇಲ್ಲ, ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಅವರೇ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋದಕ್ಕೆ, ಅಂದ್ರೆ ರೇವಣ್ಣ ಅವರೇ ಮಾಡಿಸಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ಅವರು ವಕೀಲರು ಹೇಳ್ತಿದ್ದಾರೆ. ರೇವಣ್ಣ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ, ಇದನ್ನು ರೇವಣ್ಣ ಅವರು ಕೂಡ ಹೇಳಿದ್ರು. ಬೋರಿಂಗ್ ಆಸ್ಪತ್ರೆಗೆ ಅವರನ್ನ ಚೆಕಪ್ಗೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಮಾತನಾಡಿದ್ರು HD Revanna. 40 ವರ್ಷಗಳ ರಾಜಕೀಯ ಜೀವನದಲ್ಲಿ ನನ್ನ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಈ ಷಡ್ಯಂತ್ರವನ್ನ ನಾನು ಕಾನೂನು ಮೂಲಕ ಬಗೆಹರಿಸಿಕೊಳ್ತೀನಿ ಅಂತ ಹೇಳಿದ್ರು. ಅದನ್ನೇ ವಕೀಲರು ಕೂಡ ಹೇಳ್ತಿದ್ದಾರೆ. SIT ಪ್ರಾಥಮಿಕ ತನಿಖೆಯನ್ನು ನಡೆಸ್ತಾ ಇದೆ. SIT ಮುಂದೆ ಸಂತ್ರಸ್ತ ಮಹಿಳೆ ಗೊಂದಲದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಹಿಳೆ ಕೊಟ್ಟಂತ ಹೇಳಿಕೆ ಸ್ಪಷ್ಟವಾಗಿಲ್ಲ, ಕ್ಲಾರಿಟಿ ಆಗಿಲ್ಲ, ಗೊಂದಲದ ಗೂಡಾಗಿದೆ ಅವರ ಹೇಳಿಕೆ ಅಂತ ಹೇಳ್ತಿದ್ದಾರೆ. ತನ್ನನ್ನು SIT ಅವರೇ ಕರೆ ತಂದಿರೋದಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನ್ಯಾಯಾಧೀಶರ ಮುಂದೆ ನೀಡಿರುವ ಹೇಳಿಕೆಯಲ್ಲೂ ಕೂಡ ಗೊಂದಲ ಇದೆ. SIT ಕಸ್ಟಡಿಯಲ್ಲಿರುವಾಗ ಜಾಮೀನನ್ನ ನೀಡಬಹುದು, SIT ಕಸ್ಟಡಿಯಲ್ಲಿದ್ದಾರೆ HD Revanna, ಜಾಮೀನನ್ನು ಕೊಡಬಹುದು ಅನ್ನೋದು ಅವರ ವಾದ. ಪೊಲೀಸ್ ಕಸ್ಟಡಿಗೂ ಜಾಮೀನಿಗೂ ಯಾವುದೇ ಸಂಬಂಧ ಇಲ್ಲ. ಸಾಕಷ್ಟು ಪ್ರಕರಣಗಳಲ್ಲಿ ಕಸ್ಟಡಿಯಲ್ಲಿರುವಾಗಲೇ ಬೇಲ್ಯನ್ನು ಕೊಟ್ಟಂತ ಉದಾಹರಣೆಗಳಿವೆ. ಸುಪ್ರೀಂ ಕೋರ್ಟ್ನ ಹಲವು ತೀರ್ಪುಗಳ ಪ್ರತಿಯನ್ನು ಲಗತ್ತಿಸಿ ವಕೀಲರು ಮನವಿ ಮಾಡ್ತಿದ್ದಾರೆ. ಒಟ್ಟಾರೆ ಅವರ ವಾದ ಏನು ಅಂತ ಹೇಳಿದ್ರೆ, ರೇವಣ್ಣ ಅವರಿಗೆ ಜಾಮೀನನ್ನ ಕೊಡಿಸೋದು. SIT ಪರ ವಕೀಲರು ಏನು ಹೇಳ್ತಿದ್ದಾರೆ, ರೇವಣ್ಣ ಪರ ವಕೀಲರನ್ನು ನೋಡಿದ್ವಿ, SIT ಅವರು ಏನು ಹೇಳ್ತಿದ್ದಾರೆ? ಕಿಡ್ನಾಪ್ ಕೇಸ್ನಲ್ಲಿ ಸಾಕ್ಷ್ಯಗಳಿವೆ, ಕಿಡ್ನಾಪ್ ಆಗಿತ್ತಲ್ಲ ಮೈಸೂರಿನಲ್ಲಿ, ಅದಕ್ಕೆ ಸಾಕ್ಷ್ಯಗಳಿವೆ. ಅಂದ್ರೆ ರೇವಣ್ಣ ಅವರಿಗೆ ಸಂಬಂಧಪಟ್ಟಂತ ಒಂದು ತೋಟದ ಮನೆಯಲ್ಲಿ ಸಂತ್ರಸ್ತೆ ಪತ್ತೆ ಆಗಿದ್ದಾಳೆ ಅನ್ನುವಂಥ ಸುದ್ದಿ ಕೂಡ ಇದೆ, ಅದನ್ನ ಅವ್ರು ಹೇಳ್ತಿದ್ದಾರೆ. ಖುದ್ದು ಸಂತ್ರಸ್ತೆ ಪುತ್ರನ್ನೇ ರೇವಣ್ಣ ವಿರುದ್ಧ ದೂರು ಕೊಟ್ಟಿದ್ರು. ಅಂದ್ರೆ ನನ್ನ ತಾಯಿ ಕಾಣೆಯಾಗಿದ್ದಾಳೆ ಅಂತ ಅವರು ದೂರನ್ನು ಕೊಟ್ಟಿದ್ರು. ಅದರಲ್ಲಿ A1 ಆರೋಪಿಯಾಗಿ ರೇವಣ್ಣ ಅವರನ್ನ ಉಲ್ಲೇಖ ಮಾಡಿದ್ದಾರೆ. ತೋಟದ ಮನೆಯಲ್ಲಿ ರೇವಣ್ಣ ಅವರ ಆಪ್ತ ಇರಿಸ್ಕೊಂಡಿದ್ದ, ನಾನು ಅವಾಗಲೇ ಹೇಳಿದೆ ಒಂದು ತೋಟದ ಮನೆಯಲ್ಲಿ ಇರಿಸ್ಕೊಂಡಿದ್ರು ಅಂತ. HD Revanna ಅವರು ಪ್ರಭಾವಿ ರಾಜಕಾರಣಿಯಾಗಿದ್ದಾರೆ, ಮಂತ್ರಿಯಾಗಿದ್ದಾರೆ, ಅವರ ತಂದೆ ಪ್ರಧಾನಮಂತ್ರಿಗಳಾಗಿದ್ದಂಥವರು. ಇವರು ಪ್ರಸ್ತುತ MLA ಹೊಳೆ ನರಸೀಪುರದ್ದು, ಪ್ರಭಾವಿ ರಾಜಕಾರಣಿ ಇದ್ದಾರೆ. ತನಿಖೆ ಮೇಲೆ ರೇವಣ್ಣ ತಮ್ಮ ಪ್ರಭಾವವನ್ನು ಬೀರ್ತಾರೆ, ಸಾಕ್ಷಿಗಳ ನಾಶ ಆಗಿರ್ಬೋದು ಇತ್ಯಾದಿ ಇತ್ಯಾದಿ. ಈ ಸಂದರ್ಭದಲ್ಲಿ ಅವರು ಪ್ರಭಾವ ಬೀರ್ತಾರೆ ಅಂತ ಹೇಳ್ತಿದ್ದಾರೆ. SIT ಈಗಾಗಲೇ ಹಲವು ಮಾಹಿತಿಯನ್ನು ಕಲೆ ಹಾಕಿದೆ. SIT ಮುಂದೆ ಸಂತ್ರಸ್ತೆ ಕಿಡ್ನಾಪ್ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಜಡ್ಜ್ ಮುಂದೆಯೂ ಕೂಡ ಆರೋಪದ ಬಗ್ಗೆ ಹೇಳಿದ್ದಾರೆ. SIT ಕಸ್ಟಡಿಯಲ್ಲಿರುವ ಸಂದರ್ಭದಲ್ಲೂ ಕೂಡ ಬೇಲ್ ಕೊಡೋದಕ್ಕೆ ಬರಲ್ಲ ಅಂತ ನೋಡಿ ರೇವಣ್ಣ ಪರ ವಕೀಲರು ಹೇಳ್ತಿದ್ದಾರೆ. SIT ಕಸ್ಟಡಿಯಲ್ಲಿದ್ದಾಗ ಬೇಲ್ ಕೊಡಬಹುದು ಅಂತ. ಬಟ್ SIT ಪರ ವಕೀಲರು ಹೇಳ್ತಿದ್ದಾರೆ ನೋ, ಬೇಲ್ ಕೊಡೋಕೆ ಸಾಧ್ಯ ಇಲ್ಲ ಅಂತ. ಮತ್ತೊಂದು ಪ್ರಮುಖವಾದಂತಹ ಅಂಶ ಏನಂತ ಹೇಳಿದ್ರೆ, ಇದು ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣ, ಸೂಕ್ಷ್ಮವಾದಂತಹ ಪ್ರಕರಣ ಇದು. ಒಬ್ಬ ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ಕಿಡ್ನಾಪ್ ಆಗಿದೆ ಅನ್ನುವಂತಹ ಒಂದು ಆರೋಪ ಬಂದಿದೆ, ಕೇಸ್ ದಾಖಲಾಗಿದೆ. ಈ ಸಂದರ್ಭದಲ್ಲಿ ಅವರಿಗೆ ಹೇಗೆ ಜಾಮೀನನ್ನು ಕೊಡೋಕ್ಕಾಗುತ್ತೆ? ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಬೇಲ್ ಕೊಡೋಕೆ ಬರಲ್ಲ ಅಂತ SIT ಪರ ವಕೀಲರು ನ್ಯಾಯಾಧೀಶರ ಮುಂದೆ ವಾದ ಮಾಡ್ತಿದ್ದಾರೆ. ವಾದ ಪ್ರತಿವಾದ ಏನಾಗುತ್ತೆ ಸದ್ಯಕ್ಕಿರುವಂತಹ ಪ್ರಶ್ನೆ. 4 ದಿನಗಳ ಹಿಂದೆ SIT ಕಸ್ಟಡಿಗೆ ರೇವಣ್ಣ ಅವರನ್ನು ಕೊಡಲಾಗಿತ್ತು. ಇವತ್ತೇನಾಗುತ್ತೆ? ಜೈಲಿಗೆ ಹೋಗ್ತಾರೋ, ಬೇಲ್ ಮೇಲಿನಿಂದ ಹೊರಗೆ ಬರ್ತಾರೋ? ಇದು ಸದ್ಯಕ್ಕಿರುವಂತಹ ಪ್ರಶ್ನೆ.